ಧಿಕ್ಕಾರ, ಧಿಕ್ಕಾರ! ಸಾರ್ವಜನಿಕರ ಹೇಳು ಹಂದಿ ಪಾಲು, ಸಾರ್ವಜನಿಕರ ಹೇಳು ಹಂದಿ ಪಾಲು. ಧಿಕ್ಕಾರ, ಧಿಕ್ಕಾರ! ಅಧಿಕಾರಿಗಳಿಗೆ ಧಿಕ್ಕಾರ! ಹಂದಿ ಅಧಿಕಾರಿಗಳಿಗೆ ಧಿಕ್ಕಾರ! ಹಂದಿ ಅಧಿಕಾರಿಗಳಿಗೆ ಧಿಕ್ಕಾರ! ಹಂದಿ ಅಧಿಕಾರಿಗಳಿಗೆ ಧಿಕ್ಕಾರ!
ಹಾವೇರಿ ಜಿಲ್ಲೆಯ ರಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿಯಲ್ಲಿ ವಿಚಿತ್ರ ಘಟನೆಯೊಂದು ನಡೆದಿದೆ. ಹೌದು, ಹಂದಿಗಳ ಕಾಟಕ್ಕೆ ಹೆಂಡತಿ ಮಕ್ಕಳು ಮನೆ ಬಿಟ್ಟು ಹೋಗಿದ್ದಾರೆ ಎಂದು ವೀರೇಶ್ ಎಂಬುವವರು ಅರೆಬೆತ್ತಲೆ ಪ್ರತಿಭಟನೆ ಮಾಡಿದ ಘಟನೆ ನಡೆದಿದೆ. ಮನೆಯ ಅಕ್ಕಪಕ್ಕದಲ್ಲಿ ಹಂದಿಗಳ ಓಡಾಟಕ್ಕೆ ಬೇಸತ್ತ ಕುಟುಂಬದಿಂದ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಮಾಡಿದ್ದರು. ಆದರೆ ಅದರಿಂದ ಏನು ಪ್ರಯೋಜನವಾಗಿಲ್ಲ. ಮನವಿಗೆ ಸ್ಪಂದಿಸಿದ ಅಧಿಕಾರಿಗಳ ವಿರುದ್ಧ ಅಸಹಾಯಕನಾಗಿ ವೀರೇಶ್ ಪ್ರತಿಭಟನೆ ಮಾಡಿದ್ದಾರೆ. ಏಕೆಂದರೆ ಮನೆಯ ಹತ್ತಿರ ಹಂದಿಗಳು ಹೆಚ್ಚಾಗಿದ್ದು, ಎರಡು ಮಕ್ಕಳು ಆಚೆ ಬರಲು ಹೆದರುತ್ತಿವೆ ಎಂದು ಮಕ್ಕಳನ್ನು ಕರೆದುಕೊಂಡು ಹೆಂಡತಿ ಊರಿಗೆ ಹೋಗಿದ್ದಾಳೆ. ಹೆಂಡತಿ ಮರಳಿ ಬರಲು ಕರೆದರೆ ಹಂದಿಗಳನ್ನು ಹಿಡಿಸಿ ನಂತರ ಬರುತ್ತೇನೆ ಎಂದು ಹೇಳಿದ್ದಾಳೆ. ಇದರಿಂದಾಗಿ ವೀರೇಶ್ ಬೆಳಗಿನಿಂದ ನೀರು ಕುಡಿಯದೆ ಅರೆಬೆತ್ತಲೆಯಾಗಿ ಪಟ್ಟಣ ಪಂಚಾಯಿತಿ ಎದುರು ಪ್ರತಿಭಟನೆ ಮಾಡಿದ್ದಾರೆ. ಇನ್ನಾದರೂ ಹಂದಿಗಳನ್ನು ಹಿಡಿಸದೆ ನಿರ್ಲಕ್ಷ್ಯ ತೋರುತ್ತಿರುವ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳುತ್ತಾರಾ ಇಲ್ವಾ ಅಂತ ಕಾದು ನೋಡಬೇಕಾಗಿದೆ.
ಸಾರ್ವಜನಿಕರ ಪರವಾಗಿ ಆಗಲಿ, ಯಾರ ಪರವಾಗಿ ನಾವು ಮನೆ ಬಿಟ್ಟು ಕಾಲಿವೆ ಹಿಂದಿಲಾಯ್ತು ಆಗಿಲ್ಲ ಇಲ್ಲ ಅಂತ ನಾನು ಹೇಳಕತ್ತಿಲ್ಲ. ಮತ್ತು ಸಾರ್ವಜನಿಕರಿಗೆ ಅಂತ ಅನ್ಕೊಂಡು ಇದಾಗತ್ತಿಲ್ಲ. ನಮ್ಮ ಮನೆಯಿಂದ ನನ್ನ ಮಕ್ಕಳು ಈಗ ಒಂದು ತಿಂಗಳು ಆಯ್ತು, ವಿದ್ಯಾಭ್ಯಾಸಕ್ಕೆ ಹೋಗಿಲ್ಲ, ಶಾಲೆ ಹೋಗಿಲ್ಲ, ಕೆಲಸ ಮಾಡಿ ಹೋಗಿ ಇವ್ರಿಗೆ ಅರ್ಜಿ ಕೊಟ್ಟು 15 ದಿವಸ, 19 ದಿವಸ ಆಗೈತಿ. PSI ಹೇಳೀನಿ, ಆಮೇಲೆ ತಹಸೀಲ್ದಾರ್ ಹೇಳೀನಿ. ಅವರು ಏನೇನೋ ಕಾರಣ ಹೇಳ್ಕೊಂತ ಮಾಡಿದ್ರ. ನಾನು ಅರ್ಜಿ ಪ್ರಕಾರ, ಕಾನೂನು ಪ್ರಕಾರ ಏನ್ ಮಾಡಕ ಮಾಡಕತ್ತೇನೆ. ಇವತ್ತೇನಾದ್ರು ಹಂದಿ ಹಿಡಿಸ್ದಾಗಿದ್ರ ನಾನು ಇಲ್ಲ ವಿಷ ಸಾಯ್ತೇನೆ. ಇವ್ರು ಹೇಳ್ದಕ್ಕೆ ಗ್ಯಾರಂಟಿ. ಇವತ್ತು ಹಂದಿ ಹೋಗ್ಬೇಕು ಒಂದು, ಇಲ್ಲ ನಾಳೆ ಒಂದು ಜೀವ ಹೋಗ್ಬೇಕು ಒಂದು, ಯಾರು ಒಂದು ಆಗ್ಬೇಕು. ಹಂದಿ ಹಿಡಿಸದ ಅಧಿಕಾರಿಗಳಿಗೆ ಧಿಕ್ಕಾರ.